ईश्वर या अल्लाह ये पुकार सुन ले, ईश्वर या अल्लाह हे दाता। ईश्वर या अल्लाह ये पुकार सुन ले, ईश्वर या अल्लाह हे दाता।
ಶುಶ್ರೂಷವಾಗಿ ಪ್ರಾರ್ಥನೆ ಮಾಡಿದ ಐಸಿವೈಎಂ ಸಂಘಟನೆಯ ಸದಸ್ಯರಿಗೆ ಹೃತ್ಪೂರ್ವಕ ವಂದನೆಗಳು. ಬಾನಿಗೆ ಚಂದಿರ ಚಂದ, ಮೂಡಿಗೆ ಮಲ್ಲಿಗೆ ಚಂದ. ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವ ಅತಿಥಿ ಅಭ್ಯಾಗತರನ್ನು ವೇದಿಕೆಗೆ ಬರಮಾಡಿಕೊಳ್ಳುವುದೇ ಎಲ್ಲಕ್ಕಿಂತಲೂ ಮಿಗಿಲಾದ ಆನಂದ.
ಅತಿಥಿಗಳಾದ ಧರ್ಮಗುರು ವಂದನೀಯ ಅಂತೋನಿ ಶೇರರವರು ಹಾಗೂ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ Paul Ralphy D'Costa, Leo club secretary Nikhita Anchan, police ಅಧಿಕಾರಿ ಎ ಎಸ್ ಐ ಸ ಮಾನ್ಯ ಸಂಜೀವರವರು, Lions regional chairman Shri Sujith Salian, church ಪಾಲನಾ ಮಂಡಳಿ ಉಪಾಧ್ಯಕ್ಷರಾದ ಆಸ್ವಾಲ್ಡ್ ಕೊರೆಯ, ಕ್ಯಾಥೋಲಿಕ್ ಸಭಾ ಮುಲ್ಕಿ ಘಟಕದ ಅಧ್ಯಕ್ಷರಾದ ಗಾಡ್ವಿನ್ ಎಮಿಲ್ಡಾ, I C Y M ಸಂಘಟನೆಯ ಅಧ್ಯಕ್ಷರಾದ ವೇಲನ್ ಜೋಸ್ವಾ ಡಿ ಅಲ್ಮೇಡಾ, ಸ್ತ್ರೀ ಸಂಘಟನೆಯ ಉಪಾಧ್ಯಕ್ಷರಾದ ಜೆಸಿಂತಾ ಕ್ವಾಡ್ರಸ್, ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಲಯನ್ಸ್ ವಲಯಾಧ್ಯಕ್ಷರಾದ ಮಾನ್ಯ ಶೀತಲ್ರವರು ಕೂಡ ವೇದಿಕೆಗೆ ಬಂದು ಆಸೀನರಾಗಬೇಕು ವಿನಂತಿಸುತ್ತೇವೆ.
ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗಣ್ಯರಿಗೆ ಗೌರವಪೂರ್ವಕ ಅಭಿನಂದನೆಗಳು.
ಕ್ಯಾಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್ ಮುಲ್ಕಿ ಘಟಕ, ಲಯನ್ಸ್ ಕ್ಲಬ್, ಲಿಯೋ ಕ್ಲಬ್, ಸ್ತ್ರೀ ಸಂಘಟನೆ ಹಾಗೂ I C M ಇವರ ವತಿಯಿಂದ ನಡೆಸುತ್ತಿರುವ ಮದ್ಯ ವ್ಯಸನ ಹಾಗೂ ಮಾದಕ ದ್ರವ್ಯ ವ್ಯಸನದ ಇದರಿಂದಾಗುವ ದುಷ್ಪರಿಣಾಮಗಳು ಈ ಬಗ್ಗೆ ಸವಿಸ್ತಾರವಾಗಿ ತಿಳಿಸಲಿಕ್ಕೆ, ಅದೇ ರೀತಿ ಸೈಬರ್ ಕ್ರೈಮ್ ಹಾಗೂ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಆಗುವ ಕ್ರೈಮ್ಗಳ ಬಗ್ಗೆ ಮಾಹಿತಿಯನ್ನು ನೀಡುವ ಈ ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಆಗಮಿಸುತ್ತಿರುವ ಆಗಮಿಸಿದ ನಮ್ಮೆಲ್ಲರ ನೆಚ್ಚಿನ ಧರ್ಮಗುರುಗಳಾದ ವಂದನೀಯ ಫಾದರ್ ಆಂಟೋನಿ ಸೆರಾರವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ನಮನವನ್ನು ಸಲ್ಲಿಸಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಅತಿ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಇವತ್ತಿನ ಈ ಕಾರ್ಯಕ್ರಮ ನಡೀತಾ ಇದೆ. ಮೊತ್ತ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ನಾನು ಶುಭವನ್ನು ಹಾರೈಸ್ತೇನೆ.
ನಾವೆಲ್ಲರೂ ಹುಟ್ಟುವಾಗ ಮುಗ್ಧರು. ಸಣ್ಣ ಪ್ರಾಯದಲ್ಲಿ ವಂಚನೆ ಎಂಬುದು ಗೊತ್ತಿಲ್ಲ. ಯಾವುದು ಸ್ವಲ್ಪ ದೊಡ್ಡದಾಗುತ್ತಾ ಬರುವಾಗ ದೇವರು ನಮಗೆ ಕೊಟ್ಟಂಥ ಸ್ವಾತಂತ್ರ್ಯ ಒಳ್ಳೆಯದನ್ನೇ ಮಾಡಬೇಕೆಂದು ಆ ಶಬ್ದವನ್ನು ಮರೆತು ಕೆಲವರು ಕೆಟ್ಟ ಹಾದಿಯಲ್ಲಿ ಹೋಗುವುದಿದೆ. ಒಳ್ಳೆಯದು ಕೆಟ್ಟದು ಎರಡೂ ನಮ್ಮ ಸಮಾಜದಲ್ಲಿ ಇದೆ. ಆದರೆ ದೇವರು ನಮಗೆ ಒಂದು ಜಾಣ್ಮೆಯನ್ನು ಕೊಟ್ಟಿದ್ದಾರೆ. ಯಾವುದು ಕೆಟ್ಟದು ಯಾವುದು ಒಳ್ಳೆಯದು ಎಂಬುದನ್ನು ಅರಿತು ಅದರಲ್ಲಿ ಒಳ್ಳೆಯದನ್ನೇ ನಾವು ಮಾಡಬೇಕು ಎಂದು. ಆದರೆ ಕೆಲವು ವಿಷಯಗಳಲ್ಲಿ ಕೆಲವರು, ಎಲ್ಲರೂ ಅಂತ ಹೇಳುವುದಿಲ್ಲ, ಕೆಲವರು ಇದನ್ನು ಮರೆತು ಕೆಟ್ಟ ದಾರಿಯಲ್ಲಿಯೇ ನಡೆಯುವಂಥ ಒಂದು ಸಂದರ್ಭ ಇವತ್ತಿನ ದಿನಗಳಲ್ಲಿ. ಒಂದು ಸಮಯದಲ್ಲಿ ಬ್ಯಾಂಕ್ ಅಂದರೆ ಭಾರಿ ಒಂದು ಏನು ನಮಗೆ ಸೇಫ್ಟಿ ಕೊಡುವಂಥದ್ದು, ಭದ್ರತೆ ಕೊಡುವಂಥದ್ದು ಅಂತ ಇತ್ತು. ಹಣ ಎಷ್ಟಿದ್ರೂ ಕೂಡ ಬ್ಯಾಂಕಿನಲ್ಲಿ ಅಥವಾ ಬ್ಯಾಂಕಿನ ಈ ಡೆಪಾಸಿಟ್ಗಳನ್ನೆಲ್ಲ ಇಡುವಂಥ ಒಂದು ಪರಿಸ್ಥಿತಿ. ಇವತ್ತು ಅಲ್ಲಿ ಇಡಲಿಕ್ಕೂ ಆಗೋದಿಲ್ಲ. ಬ್ಯಾಂಕಿನವರು ಇದ್ದಾರೆ ಇಲ್ಲಿ, ಪರಿಸ್ಥಿತಿ ಗೊತ್ತುಂಟು. ಅಲ್ಲಿಂದಲೂ ಹಣ ಲಪಟಾಯಿಸಿಕೊಂಡು ಹೋಗ್ತಾರೆ. ಯುವ ಪ್ರಾಯದಲ್ಲಿ ಈ ಮಾದಕ ದ್ರವ್ಯಗಳು ಇವತ್ತು ಎಲ್ಲೆಲ್ಲ ಸಿಗ್ತದೆ, ನಾನು ಅದನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. ಶ್ರೀಮತಿ ಲಿಡಿಯಾರವರು ಇದ್ದಾರೆ, ಅವರ ಭಾಷಣವನ್ನು ನಾನು ಕೇಳಿದ್ದೇನೆ, ಆದ್ದರಿಂದ ವಿಷಯ ನನಗೆ ಗೊತ್ತಿದೆ, ಅವರು ತಿಳಿಸಲಿದ್ದಾರೆ. ಏನೋ ಒಂದು ಸಂದರ್ಭದಲ್ಲಿ ಆರಂಭವಾಗುವಾಗ ಅದು ಹವ್ಯಾಸ ಅಲ್ಲ, ಆರಂಭವಾಗುವಾಗ ಒಂದು ಏನೋ ಒಂದು ತಮಾಷೆ, ಒಂದೆರಡು ಬಾರಿ ತಮಾಷೆ, ಆಮೇಲೆ ಅದೇ ಒಂದು ಹವ್ಯಾಸ ಅಭ್ಯಾಸ ಆಗಿಬಿಡ್ತದೆ. ಆಮೇಲೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಕೆಟ್ಟ ದಾರಿಯಲ್ಲಿ ಮುಂದಕ್ಕೆ ಹೋಗಿ ಜೀವನವನ್ನೇ ಹಾಳು ಮಾಡುವಂಥ ಪರಿಸ್ಥಿತಿ. ಸೈಬರ್ ಕ್ರೈಮ್ ನಡೀತಾ ಇದೆ. ಮೊಬೈಲ್ ಈಗ ಎಷ್ಟು ಸೇಫ್ಟಿ ಇದ್ದುದಂತ ಹೇಳಲಿಕ್ಕೆ ಆಗೋದಿಲ್ಲ. ಸಂಪರ್ಕ ಮಾಡಲಿಕ್ಕೆ ಒಳ್ಳೆಯದಿತ್ತು, ಆದರೆ ಅದನ್ನು ಬೇರೆ ಬೇರೆ ವಿಧಾನದಲ್ಲಿ ಕೆಟ್ಟ ಕೆಲಸಗಳಿಗಾಗಿ ಉಪಯೋಗಿಸ್ತಾ ಇದ್ದಾರೆ. ಹೀಗಿರುವಾಗ ಇವತ್ತು ಪೊಲೀಸ್ ಸಿಬ್ಬಂದಿಯವರು ಬಂದಿದ್ದಾರೆ. ಪೊಲೀಸ್ ಸಿಬ್ಬಂದಿಯವರೊಟ್ಟಿಗೆ ನಮ್ಮ ಸಂಬಂಧ ಒಂದು ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯಂದಿರ ಅಂತಹ ಸಂದರ್ಭ ಸ ಒಂದು ಸ್ನೇಹದ ಒಂದು ಬೆಳವಣಿಗೆ ಇರಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ಅವರು ನಮ್ಮನ್ನು ಹಿಡಿಲಿಕ್ಕೆ ಅಂತ, ಅರೆಸ್ಟ್ ಮಾಡಲಿಕ್ಕೆ ಅಂತ ಬರಬಾರ್ದು. ಅಂಥ ಪರಿಸ್ಥಿತಿಯನ್ನು ನಾವು ಮಾಡಬಾರ್ದು. ನಾವು ಸಮಾಜದಲ್ಲಿರುವವರು ಅಂತಹ ಒಂದು ಕೆಟ್ಟ ದಾರಿಯಲ್ಲಿ ನಡೆದು ಕೆಟ್ಟ ಕೆಲಸ ಮಾಡಿದರೆ ಮಾತ್ರ ಅವರು ನಮ್ಮನ್ನು, ಅವರು ಕೂಡ ಅವರಿಗೆ ಆದೇಶ ಬರ್ತದೆ ಅವರನ್ನು ಹಿಡಿಬೇಕು ಅಂತ, ಆಗ ಮಾತ್ರ ಅವರು ಬರ್ತಾರೆ. ಇಲ್ಲದಿದ್ದರೆ ಅವರಿಗೂ ನಮಗೂ ಒಂದು ನಂಟು, ಒಂದು ಒಳ್ಳೆಯ ಸಂಬಂಧ ಸಮಾಜದಲ್ಲಿ ನಾವು ಬೆಳೆಸಬೇಕು. ಅಂತಹ ಒಂದು ಒಳ್ಳೆಯ ಸಮಾಜವನ್ನು ನಾವು ಬೆಳೆಸಬೇಕು, ಅದು ನಮ್ಮ ಜವಾಬ್ದಾರಿ. ಇವತ್ತು ಕಥೋಲಿಕ್ ಸಭಾದವರಾಗಲಿ, ಲಯನ್ಸ್ ಲಿಯೋ ಕ್ಲಬ್ನವರಾಗಲಿ, ಸ್ತ್ರೀ ಸಂಘಟನೆಯವರಾಗಲಿ, ಯುವ I C M ಅವರ ಸದಸ್ಯರಾಗಲಿ, ನಾವು ಜವಾಬ್ದಾರಿಯನ್ನು ತಕ್ಕೊಂಡು ನಮ್ಮ ಪರಿಸರದಲ್ಲಿ ಒಂದು ಶಾಂತಿಯುತ ಒಳ್ಳೆಯ ಸಮಾಜವನ್ನು ಕಟ್ಟುವಂತಹ ಒಂದು ಕೆಲಸವನ್ನು, ಜವಾಬ್ದಾರಿಯನ್ನು ನಾವು ತಕ್ಕೊಳ್ಬೇಕು. ಕೆಟ್ಟದಾದ ಮೇಲೆ ಅವರನ್ನು ಹಿಂದಕ್ಕೆ ತರುವುದು ಅದು ಬೇರೆ, ಕೆಟ್ಟದ್ದು ನಡೀತದೆ ಅದನ್ನು ಸರಿಪಡಿಸುವುದು ಬೇರೆ, ಕೆಟ್ಟದ್ದು ಆಗದಂತೆ ನೋಡುವಂಥದ್ದು ನಮ್ಮ ಕೆಲಸ. ಆದ್ದರಿಂದ ನಮ್ಮ ಎಲ್ಲರ ಜವಾಬ್ದಾರಿ ನಾವು ತುಳ್ ತಿಳಿದುಕೊಳ್ಬೇಕೇನೆಂದರೆ, ಕೆಟ್ಟದೇನು ನಡೆಯದಂತೆ, ಹಾಳು ಏನು ಆಗದಂತೆ, ಹಿಂಸೆಗಳು ನಡೆಯದಂತೆ ನಾವು ಜವಾಬ್ದಾರಿಯನ್ನು ತಕ್ಕೊಂಡು ನಮ್ಮ ಸಮಾಜವನ್ನು ಒಳ್ಳೆಯ ದಾರಿಯಲ್ಲಿ ನಡೆಸೋಣ. ದೇವರು ನಮ್ಮ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂದು ಹಾರೈಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅತ್ಯಂತ ಅಚ್ಚುಕಟ್ಟಾಗಿ ಭಾಷಣ ಮಾಡಿದ ಧರ್ಮಗುರುಗಳಿಗೆ ಮನದಾಳದ ವಂದನೆಗಳು.